ಕಾಶಿಗೆ ಆರ್ ಗಾಂಧಿ ಟೂರ್ಸ್ ಅವರದ್ದು ಪ್ರತಿ ತಿಂಗಳು ಟೂರ್ ಪ್ಯಾಕೇಜ್ ಇದೆ. ಇವರ ಈ ಟೂರ್ನಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ, ಸರಯು ನದಿ, ಬಡ ಹನುಮಾನ್ ಮಂದಿರ್, ಇನ್ನು ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ್, ಅಲೋಪಿ ಮಾತಾ ಶಕ್ತಿಪೀಠ, ಹನುಮಾನ್ ಮಂದಿರ್, ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ ಮಂದಿರ, ಅನ್ನಪೂರ್ಣ ಮಂದಿರ, ವಿಶಾಲಾಕ್ಷಿ ಮಂದಿರ, ಕಾಲಭೈರವ ಮಂದಿರ, ಸಂಕಟ ಮೋಚನ್ ಹನುಮಾನ್ ಮಂದಿರ್, ತುಳಸಿ ಮಾನಸ್ ಮಂದಿರ್, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ದುರ್ಗಾ ಮಂದಿರ್ ಮತ್ತೆ ಗಂಗಾರತಿನ ಕೂಡ ನೋಡಬಹುದು. ಗಯಾದಲ್ಲಿ ವಿಷ್ಣುಪಾದ ಮಂದಿರ, ಮಂಗಳಗೌರಿ ಶಕ್ತಿಪೀಠ, ಬೋಧ್ಗಯದಲ್ಲಿ ಮಹಾಬೋಧಿ ಟೆಂಪಲ್. ಹೀಗೆ ನೀವು ಈ ಎಲ್ಲ ಸ್ಥಳಗಳನ್ನ ಈ ಟೂರ್ನಲ್ಲಿ ನೋಡಬಹುದು. ಇದೊಟ್ಟು 7 ದಿನದ ಟೂರ್ ಪ್ಯಾಕೇಜ್ ಆಗಿದೆ. ಇವರ ಪ್ಯಾಕೇಜ್ ತಗೊಂಡ್ರೆ ಹೋಗಿ ಬರುವ ಫ್ಲೈಟ್ ಟಿಕೆಟು, ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಇವರದ್ದೇ ಇರುತ್ತೆ. ಅಲ್ಲಿ ಪ್ಲೇಸ್ಗಳು ನೋಡ್ಲಿಕ್ಕೆ ಎಸಿ ಬಸ್ ಇರುತ್ತೆ. ಈ ಟೂರ್ನಲ್ಲಿ ರಾತ್ರಿ ಪ್ರಯಾಣ ಇರೋದಿಲ್ಲ. ನೈಟ್ ಸ್ಟೇಗೆ ಎಸಿ ರೂಮ್ಗಳನ್ನೇ ಕೊಡ್ತಾರೆ. ಕನ್ನಡದ ಟೂರ್ ಗೈಡ್ ನಿಮ್ ಜೊತೆ ಇರ್ತಾರೆ. ದಕ್ಷಿಣ ಭಾರತ ಶೈಲಿಯ ಊಟ ತಿಂಡಿನೇ ಇರುತ್ತೆ. ಒಂದು ದಿನ ಅಂತೂ ನಿಮ್ಗೆ ಬಾಳೆಲೆ ಊಟದ ವ್ಯವಸ್ಥೆನೇ ಇರುತ್ತೆ. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರುತ್ತೆ. ಲಿಮಿಟೆಡ್ ಸೀಟ್ಸ್ ಆದ್ರಿಂದ ಆದಷ್ಟು ಬೇಗನೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ, ನೀವು ಇವ್ರನ್ನ ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು.